ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಗೌರಿಶಂಕರ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಗೌರಿ ಶಂಕರನಿಗೆ ಮದ್ವೆ ಆದಂತ ದಿನ ಗೊತ್ತೇ ಆಗ್ಲಿಲ್ವಾ ಅಂತೇಳಿ ಕೋಪದಿಂದ ಕೂತಿರ್ತಾಳೆ. ಪ್ರಯಾಣದುದ್ದಕ್ಕೂ ತೀರ್ಥಹಳ್ಳಿಗೆ ಹೋಗ್ತಾ ಉದ್ದಕ್ಕೂ ಕೂಡ. ಆನಂತರ ಶಂಕರ ಒಂದ್ ಕಡೆ ರೆಸ್ಟೋರೆಂಟ್ ಅಲ್ಲಿ ನಿಲ್ಸ್ಬಿಟ್ಟು ಕಾರ್ನ, ಅಮ್ಮಿಯವರೇ ನಿಮ್ಮ ಕೋಪ ಎಲ್ಲ ಜರ್ರ ಇಳಿದು ಹೋಗ್ಬೇಕು ಅಂತ ಜಾಗಕ್ಕೆ ಬಂದಿದ್ದೀನಿ, ಇಳೀರಿ ಅಂತ ಅಂತಾನೆ. ರೆಸ್ಟೋರೆಂಟಿಗೆ ಕರ್ಕ ಬಂದಿದ್ದೀನಿ ಅಂತ ಅಂತಾನೆ. ನಡೀರಿ ಊಟ ಮಾಡೋಣ ಅಂತಾನೆ. ನನಗ್ ಬೇಡ, ನಿಮಗ್ ಊಟ ಬೇಕು. ಬೇಡ, ಬೇಕು, ನೀವೇನೇ ಕನ್ಫ್ಯೂಸ್ ಮಾಡಿದ್ರು ನಂಗೆ ಅರ್ಥ ಆಗತ್ತೆ, ನಂಗೆ ಊಟ ಬೇಡ ಅಂತ ಅಂತಾಳೆ. ನಂಗ್ ಗೊತ್ತು ನಿಮ್ಗೆ ಹೆಂಗ್ ಲೈನ್ ತಗೋಬೇಕು ಅಂತ ಹೇಳಿ, ಏನ್ ಮಾಡ್ಬೇಕು ಹೇಳಿ, ಅದಕ್ಕೆ ಒಂದ್ ಲೈನಿಗೆ ತಗೋತೀನಿ ಅಂತ ಹೇಳಿ ಸುನಂದಕ್ ಫೋನ್ ಮಾಡ್ತಾನೆ ಶಂಕರ. ನಿಮ್ಗೆ ನಾನ್ ಹೇಳಿದ್ರೆ ಅರ್ಥ ಆಗಲ್ಲ ಬಿಡಿ, ಯಾವತ್ತಿದ್ರು ತೀರ್ಥ ಶಂಕದಿಂದಾನೇ ಬರ್ಬೇಕು ಅಂತ ಅಂತಾನೆ. ಅತ್ತ ಸುನಂದನ್ ಫೋನ್ ಮಾಡಿ ಸುನಂದ ಹಲೋ ಶಂಕರ ಅಂತ ಕೇಳ್ದ. ಅದ್ಕೆವ ಊಟ ಆಯ್ತಾ ನಿಮ್ದು? ಅಂತ. ಆಯ್ತು, ನಿಮ್ದು? ಬದಾಮಿ ಹಾಲು ಕುಡ್ದೆ. ಗೌರವ ಎಲ್ಲಿ? ನಂಗೆ ಕೊಟ್ಟಿರೋ ಟೇಪ್ ರೆಕಾರ್ಡ್ನಾಗೆ ಹಾಡೆಲ್ಲ ಕೇಳ್ತಾ ಇದ್ದೀರಾ ತಾನೇ? ಹಂಗೆ ಸುಮ್ಕೆ ನಿದ್ದೆ ಮಾಡಬಾರ್ದು, ಹಣ್ಣೆಲ್ಲ ತಿಂದ್ರಾ? ಶಂಕರ ನಂದೆಲ್ಲ ಆಯ್ತು, ನಾನ್ ಕೇಳೋದಕ್ಕೂ ಹಸಿ ಉತ್ತರ ಕೊಡು. ಎಲ್ಲಿದ್ದೀರಾ? ಓನ್ ಮಾಡ್ತಾ ಇದ್ದೀರಾ? ಗೌರವ ಎಲ್ಲ ಅವಳೆ? ಊಟ ಮಾಡಿದ್ರ? ಅಯ್ಯಯ್ಯೋ ಮರ್ತೇ ಬಿಟ್ಟಿದ್ದೆ ಗೌರಿ ಅವ್ರನ್ನ. ನಾನು ಅದಕ್ಕೆ ವಾ ನನ್ ಪರಿಸ್ಥಿತಿ ಯಾಕೆ ಕೇಳ್ತೀರಾ, ಕಣ್ಣೀರ್ನ ಕೈ ತೊಳೆಯಂಗಾಗದೆ ಅಂತ ಅಂತಾನೆ. ಗೌರಿ ಅವರು ನನ್ನನ್ನ ನನ್ನ ಪರಿಸ್ಥಿತಿ ಯಾಕೆ ಕೇಳಿರಾ, ಶಾನೆ ಗೋಳಿಕತ್ತಾರೆ ನನ್ನ ಗೌರಿಯವರು, ಕಣ್ಣೀರ್ ಕೈ ತೊಳೆಯಂಗಾಗದೆ ನನ್ನ ಪರಿಸ್ಥಿತಿ ಅಂತ ಅಂತಾನೆ. ಯಾಕಪ್ಪ ಏನಾಯ್ತು? ಏನೇನೋ ಮಾತಾಡ್ತಾರೆ, ಹೊಟ್ಟೆ ಹಸಿತಾ ಇರ್ಬೇಕು ಅಂತ ಊಟಕ್ಕೆ ಕರ್ಸಿದ್ರೆ ನಿಲ್ಸಿದ್ರೆ ಗಾಡಿನ, ಇಲ್ಲಿ ಬಂದ್ ಹೆಂಗೆಂಗೋ ಆಡ್ತಾವ್ರೆ. ಗೌರವ ಇಲ್ಲ ಅವಳೆ, ಕೊಡು ಲೋಸಿ ಫೋನ ಅವ್ರಿಗೆ ಅಂತ ಅಂತ ತಗಾಳಿ ಇಸ್ಕತಾಳೆ. ಅಕ್ಕ ಚೆನ್ನಾಗಿದ್ದೀರಾ ಅಂತಂದ. ಗೌರವ ಸಂಕ್ರಂಗೆ ಇನ್ನೂ ಗೊತ್ತಾಗಿಲ್ವೇ ಅಂತ ಕೇಳ್ತಾಳೆ ಸುನಂದ ಆ ಕಡೆಯಿಂದ. ಈ ಕಡೆಯಿಂದ ಗೌರಿ, ಅಕ್ಕ ಬೇರೆದೆಲ್ಲ ನೆನ್ಪಿರುತ್ತೆ ಅವರಿಗೆ, ಇದು ಮಾತ್ರ ನೆನ್ಪಿರಲ್ಲ, ಇತ್ತೀಚೆಗೆ ನಾಟಕ ಮಾಡಕ್ ಶುರು ಮಾಡ್ಬಿಟ್ಟಿದ್ದಾರೆ ಅಂತ ಅಂತಾಳೆ. ಈಗ ಏನಾದ್ರೂ ನಾಟಕ ಮಾಡಿದ್ರೆ ಆ ಮೇರೆ ಆಗ್ಬೋದು, ಹೀರೋ ಆಗ್ಬೋದು ಅಂತ ಅಂತ ಹೀರೋ ಆಗ್ಬೋದಲ್ಲ, ಆಲ್ರೆಡಿ ಹೀರೋನೇ ಅಂತ ಅಂತಾನೆ. ಹೋಗ್ಲಿ ಬಿಡು ಬರುವ, ನೀವ್ ಹಿಂಗಿರ್ಬೇಡಿ, ನೀನೇ ಒಂಚೂರು ದೊಡ್ಡ ಮನ್ಸ್ ಮಾಡಿ ಹೇಳ್ಬಿಡವ. ಇಲ್ಲ ಅಕ್ಕ ನಾನ್ ಮಾತ್ರ ಹೇಳಲ್ಲ, ತೀರ್ಥ ಶಂಕದಿಂದನೇ ಬರ್ಬೇಕು ಬಿಡಿ. ಸರಿ ಶಂಕ್ರಂಗ್ ಕೊಡು ಅಂತ ಅಂತಾಳೆ. ಶಂಕ್ರಂಗ್ ಕೊಟ್ಮೇಲೆ ಅದ್ಕೆವಾ ಹೇಳಿ ಅಂತಾನೆ ಶಂಕರ. ಗೌರವ ಏನಾದ್ರೂ ಊಟ ಮಾಡ್ಲಿಲ್ಲ ಅಂದ್ರೆ ಎತ್ಕೊಂಡೋಗಿ ಊಟ ಮಾಡ್ಸು ಹೇಳ್ತೀನಂತೆ, ಅದೇ ನಿನ್ ಧರ್ಮ. ಅದ್ಕೆವಾ ನೀನ್ ಹೇಳಿದ ಮಾತು ಯಾವ ತರ ಮೀರಿದಿನ, ನೀನ್ ಹಾಕಿರೋ ಗೆರೆ ಲಕ್ಷ್ಮಣ್ ರೇಖೆ ಇದ್ದಂಗೆ ನೋಡ್ತಾ ಇರಿ ಅದ್ಕೆವಾ, ಆ ನೋಡಕ್ಕ ಹಾಕಲ್ಲ, ನೀವು ಕೇಳ್ತಾ ಇರಿ, ಕೇಳ್ಕೊಳ್ಳಿ ಅಂತ ಅಂತಾನೆ.
ಸರಿ ಆಯ್ತು ಅಂತ ಹೇಳಿ ಅಲ್ಲಿಗೆ ಊಟಕ್ಕೆ ಕರ್ಕೊಂಡು ಹೋಯ್ತಾನೆ. ಊಟಕ್ಕೆ ಕರ್ಕೊಂಡೋಗಿ ಹಿಂಸೆ ಮಾಡ್ತಾನೆ. ಊಟ ಮಾಡಿ ಅಮ್ಮಿ ಅವ್ರೆ, ಊಟ ಮಾಡಿ ಅಂತ ಅಂತಾನೆ. ಆ ಫೈನಲ್ ಆಗಿ ಹೇಳ್ತಾನೆ, ಫೈನಲ್ ಅಲ್ಲ ಫೈನಲ್, ಫೈನಲ್ ಆಗಿ ಹೇಳ್ತೀವಿ ನಂಗೆ ಊಟ ಬೇಡ ಅಂತವ. ಬರಕಿಲ್ಲ ಅಂದ್ರೆ ಬಿಡೋರು ಯಾರು ಅಂತ ಹೇಳಿ ಎತ್ಕೊಂಡು ಹೊರ್ಟೋಯ್ತಾನೆ. ಎತ್ಕೊಂಡೋಗಿ ಕೂರ್ಸ್ಕೊಂಡು ಅಲ್ಲಿ ರೆಸ್ಟೋರೆಂಟ್ ಅಲ್ಲಿ ಆರ್ಡರ್ ಮಾಡ್ತಾನೆ. ಏಯ್ ಅಯ್ಯ ನೋಡೋ, ಯಾವ್ಯಾವ್ದು ಏನೇನ್ ನಿಮ್ಮ ಹೋಟ್ಲಲ್ಲಿ ಸ್ಪೆಷಲ್ ಐತೆ ಅದೆಲ್ಲ ನನಗೆ ಒಂದೊಂದು ತಂದ್ಕೊಡು ಅಂತ ಅಂತಾರೆ. ನಂಗ್ ಊಟ ಬೇಡ ಅಂತ ಅಂತಾರೆ. ನಿಮ್ಗೇನ್ ಬೇಕು ಗೌರಿ? ನಂಗ್ ಊಟ ಬೇಡ. ಅಯ್ ನನ್ಗೇನ್ ತತ್ತೀಯ ಅದೇ ಅವ್ರಿಗುವೆ ಆಯ್ತಾ ಅಂತ ಅಂತಾರೆ. ಅವ್ರಿಬ್ರದ್ನು ನೋಡ್ಬಿಟ್ಟು ಅಲ್ಲೊಬ್ಬ ನಗ್ತಾ ಇರ್ತಾನೆ. ಆಮೇಲೆ ಅವ್ನ್ ಬಂದ್ಬಿಟ್ಟು ಜ್ಯೋತಿಷ್ಯ ಹೇಳಕ್ ಹೋಯ್ತಾನೆ. ಜ್ಯೋತಿಷ್ಯ ಹೇಳ್ಬಿಟ್ಟು ನಿಮ್ಗೆಲ್ಲ ನೆನ್ಪಿರ್ತದಪ್ಪ ಅಂತ ಅಂತಾನೆ. ನೀನ್ ಏನಾರ ಮಾಡೋದ್ಕಿಂತ ಮೊದ್ಲು ಇಲ್ಲಿಂದ ಹೋಗ್ಬಿಟ್ರು ಸರಿ ಅಂತ ಅಂತಾರೆ. ಆಮೇಲೆ ಊಟ ಎಲ್ಲ ತಂದ ಮೇಲೆ ಅಲ್ಲಿ ತಿನ್ಸಕ್ಕೆ ಅಂತ ಹೋಯ್ತಾನೆ. ಅಷ್ಟ್ರಲ್ಲಿ ಈ ಕಡೆ ಇವನು ಆದಿನ ಐಶು ಕರ್ಕೊಂಡೋಗಿ ಅವನಿಗೆ ಆ ಇಲ್ಲಿ ಸಲ್ಲದ ಚಾಡಿ ಹೇಳ್ತಾಳೆ. ಆ ನೋಡಿ ನನಗೆ ನಿನ್ ಕಂಡ್ರೆ ನೋಡ್ ಬೆಳ್ಳುಳ್ಳಿ, ನಿನ್ ಕಂಡ್ರೆ ಚಾನೇ ನನ್ಗೆ ಇಷ್ಟ ಆಯ್ತಾ, ನಾವು ಮಕ್ಳು ಮಾಡ್ಕೊಳವ, ಆ ನಿನ್ಗೆ ಪ್ರಮೋಷನ್ ಆಗದೆ ಅಂತ ಹೇಳ್ಬಿಟ್ಟು ಮನೆಯವ್ರ ಜವಾಬ್ದಾರಿಯ ಆ ಗ್ರೀಷ್ಮನ್ ಓದ್ಸೋದು ಎಲ್ಲ ನಂದೇಯ ಅಂತ ಹೇಳಿ ಹೇಳ್ಬಿಟ್ಟು ಬಂದ್ಬಿಟ್ಟಿಯ, ನಾವು ಮಕ್ಳು ಮಾಡ್ಕೋಣ ಹಂಗಂತ ಹೇಳ್ಬಿಟ್ಟು ಬಂದ್ಬಿಡು, ಇನ್ನಾಗೋದಿಲ್ಲ ಅಂತವ ಅಂತ ಹೇಳ್ ಕಳ್ಸಿರ್ತಾಳೆ. ಅದನ್ನ ಕೇಳ್ಕೊಂಡಂತ ಆದಿ ತಲೆ ಆಡ್ಸ್ಕೊಂಡು ಅವ್ರ ಅಪ್ಪನ್ನ ಕರೀತಾನೆ. ಅವರಪ್ಪ ಏನೋ ಲೆಕ್ಕ ಮಾಡ್ತಾ ಇದೀನಿ ಕಣೋ, ತಪ್ತದೆ, ಇಲ್ಲ ಹೇಳು ಪರವಾಗಿಲ್ಲ, ಇಲ್ಲಪ್ಪ ಒಂಚೂರು ಆಚೆಗೆ ಬನ್ನಿ ಅಂತ ಅಂತಾರೆ. ಹಂಗಂದ್ಮೇಲೆ ಹೇಳಪ್ಪ ಅಂತ ಅಂತಾರೆ ಹೊರ್ಗಡೆಗ್ ಬಂದು. ಹಂಗಂದ್ಮೇಲೆ ಅಷ್ಟ್ರಲ್ಲಿ ಈ ಕಡೆ ಆ ರುದ್ರನು ಕೂಡ ಕದ್ದು ಒಳಕ್ ಬರ್ತಾನೆ. ಆಮೇಲೆ ಆದಿ ಇದ್ದವನು ಗ್ರೀಷ್ಮನ್ ನನ್ ಕೈಲಿ ಓದ್ಸಕ್ಕಾಗಲ್ಲ ಅಂತ ಅಂತಾನೆ. ಅದಕ್ಕೆ ಅವ್ರೇನು ಕೂಡ ಮಾತಾಡೋದಿಲ್ಲ. ಜೊತೆಗೆ ಅಪ್ಪ ನನಗೆ ಪ್ರಮೋಷನ್ ಆಗಿದೆ ಸರಿ, ಆದ್ರೂ ಕೂಡ ಮನೆ ಜವಾಬ್ದಾರಿನೂ ಕೂಡ ಹೊರಕ್ಕಾಗೋದಿಲ್ಲ, ಗ್ರೀಷ್ಮನು ಓದ್ಸಕ್ಕಾಗೋದಿಲ್ಲ. ಆ ನಾನು ಮಕ್ಕಳಾದ್ರೆ ಮಕ್ಕಳಿಗೆ ಎಜುಕೇಶನ್ ಎಲ್ಲ ಇವತ್ತು ಗೊತ್ತೇ ಇದೆ ನಿಮ್ಗೆ, ಫೀಸು ಎಲ್ ಕೆ ಜಿಯಿಂದಲೇ ಎಷ್ಟೆಷ್ಟೊಂದು ಫೀಸ್ ತಗೋತಾರೆ ಅಂತ, ಎಲ್ಲವನ್ನೂ ನಿಭಾಯಿಸೋದ್ ಕಷ್ಟ ಆಗುತ್ತೆ. ಇಲ್ಲಿವರೆಗೂ ಏನು ಸೇವಿಂಗ್ಸ್ ಮಾಡಿಲ್ಲ, ಎಲ್ಲ ಮನೆಗೆ ಕೊಟ್ಟಿದ್ದೀನಿ, ಇನ್ಮೇಲೆ ಅದಕ್ಕೋಸ್ಕರ ಸೇವಿಂಗ್ಸ್ ಮಾಡ್ಕೋಬೇಕು. ಗ್ರೀಷ್ಮ ಏನ್ ದೊಡ್ಡಳಾಗವಳೆ ನಡೆಯುತ್ತೆ, ಆದ್ರೆ ನನ್ ಮಕ್ಳು ಅಂತ ಆ ಸಾಲಲ್ಲ ಅಲ್ವಾ, ಇನ್ನು ನಾನು ನೋಡ್ಕೋಬೇಕಲ್ವಾ ಅಂತಂದ್ರೆ, ಪರವಾಗಿಲ್ಲ ಬಿಡಪ್ಪ, ನಿನ್ಗೆ ಇಷ್ಟ್ರ ಮಟ್ಟಿಗೆ ಹುಟ್ಟೋದ್ಕಿನ್ನ ಮೊದ್ಲೇನೆ ನಿನ್ ಮಕ್ಳ ಬಗ್ಗೆ ಇಷ್ಟೊಂದು ಜವಾಬ್ದಾರಿ ಬಂದಿರೋದ್ ನೋಡಿದ್ರೆ ಆ ನಿಜಕ್ಕೂ ಇಂಥ ತಂದೆ ಅಂದ್ರೆ ಇರ್ಬೇಕು ಎಲ್ಲ ಮಕ್ಳಿಗುವೆ. ಸಂತೋಷ ಆಗ್ತಾ ಇದೆ ನಿನ್ನ ಜವಾಬ್ದಾರಿ ನೋಡಿ. ಪರವಾಗಿಲ್ಲ ಬಿಡು, ನನ್ಗಿನ್ನು ಕೈ ಕಾಲು ಗಟ್ಟಿ ಇದೆ ಕಣೋ, ನಾನು ಸಾಕ್ತೀನಿ, ದುಡಿತೀನಿ ನಾನು, ನಿನ್ಗೂ ಏನಾರ ಬೇಕಿದ್ರೆ ಹೇಳು, ಗ್ರೀಷ್ಮನ್ ನಾನು ಓದಿಸ್ತೀನಿ ಬಿಡು ಅಂತ ಅಂತಾರೆ. ಅಪ್ಪ ಏನು ಅನ್ಕೋಬೇಡಿ ಅಂದ್ರೆ, ಇಲ್ಲ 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 ಹೋಗ್ ಮಲ್ಕೊ ಹೋಗು, ಟೈಮ್ ಆಗಿದೆ ಅಂತ ಕಳಿಸ್ತಾರೆ. ಇತ್ತ ರುದ್ರ ಕದ್ಬಿಟ್ಟು ಗ್ರೀಷ್ಮನ ಹತ್ರ ಬಂದಿರ್ತಾನೆ. ಗ್ರೀಷ್ಮನ ಹತ್ರ ಬಂದ್ಬಿಟ್ಟು ಅವಳನ್ನ ಆ ಏನು ಮಲಗಿರೋದನ್ನ ಆ ನೋಡಿ ಇದ್ ಮಾಡ್ತಾ ಇರ್ತಾನೆ.
ಆನಂತರ ಇಲ್ಲಿ ಅವಳನ್ನ ಹಿಡ್ಕೊಳಕ್ಕೆ ಅಂತ ಹೋಯ್ತಾನೆ. ಆಮೇಲೆ ಅವಳು ಹೇಳ್ತಾಳೆ, ಗ್ರೀಷ್ಮ, ಏನಾದ್ರೂ ನೀನೇನಾದ್ರೂ ಒಂಚೂರು ಇದ್ ಮಾಡ್ದೋ ನಿನ್ಗೆ ಗತಿ ಕಾಣಿಸಿ ಒದ್ದು ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ಟು ಆಮೇಲೆ ಪೊಲೀಸ್ಗೆ ಹೇಳಿ ಒದ್ದು ಒಳಕಾಕ್ಸ್ಬಿಡ್ತೀನಿ ಅಂತ ಅಂತಾರೆ. ಹಂಗಂದ್ಮೇಲೆ ಅಲ್ಲ ಗ್ರೀಷ್ಮಿ, ನೀನ್ ನೋಡಂಗಾಯ್ತು ಅದಕ್ಕೆ ಬಂದೆ ಅಂತ ಅಂತಾನೆ. ಹಂಗಂದ್ಮೇಲೆ ಇತ್ತ ಆ ಶಂಕರ ಬಲವಂತ ಮಾಡ್ತಾನೆ, ತಿನ್ನಿ ಅಮ್ಮಿಯವರೇ ತಿನ್ನಿ, ಆ ನೋಡಿ ಆಮೇಲೆ ಆ ನಾನ್ ಆಮೇಲೆ ಬೇಜ ಸಾನೆ ಬೇಜಾರಾಯ್ತದೆ ನನಗೆ, ಆ ನೀವು ತಿಂದೆ ಹೋದ್ರೆ ಅಂತ ಹೇಳಿ ಅಂತಾನೆ. ಆ ಬಾಯಿಗಿಡ್ತಾನೆ ಪ್ರೀತಿಯಿಂದ, ಇಡ್ಸ್ಕೊತಾಳೆ. ಅಷ್ಟ್ರಲ್ಲಿ ಆಮೇಲೆ ಅಲ್ಲ ನಾಳೆ ನಾವ್ ಇರ್ತೀವಿ, ಯಾರಿರ್ತೀವಿ ಯಾರಿರಲ್ಲ ಅನ್ನೋದು ಯಾವ ಗ್ಯಾರಂಟಿ ಅಂತ ಅನ್ಕೊಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಪಕ್ಕದಲ್ಲಿ ರೌಡಿಯೊಬ್ಬ ಕಾಯ್ತಾ ಇರ್ತಾನೆ, ಗೌರಿಗೆ ಏನಾದ್ರು ಮಾಡ್ಬೇಕು ಅಂತ ಹೇಳಿ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಆದ್ರೂ ಕೂಡ ಇದೆಲ್ಲ ನೋಡಿದಾಗ ಒಬ್ಬ ತಂದೆ ಆ ದುಡ್ದು ಮಗನ ಜವಾಬ್ದಾರಿ ಎಲ್ಲವನ್ನು ಕೂಡ ನಿಭಾಯಿಸಿ ಅವನ ಓದು ಅವನ ಖರ್ಚು ಎಲ್ಲವನ್ನು ಮಾಡಿ ಒಂದು ಸ್ಥಾನಕ್ಕೆ ನಿಲ್ಸಿದ ಮೇಲೆ ಮಕ್ಕಳು ತಂದೆ ತಾಯಿಗಳ ಜವಾಬ್ದಾರಿಯನ್ನ ಹೊರ್ಲಿಕ್ಕೆ ಹಿಂದೆ ತೋರ್ತಕ್ಕಂಥ ಈ ಪ್ರಸಂಗ, ಈ ಮಾತನ್ನ ಕೇಳಿದಾಗ ನಿಜಕ್ಕೂ ಕೂಡ ಎಂತ ತಂದೆ ತಾಯಿಗೂ ಕೂಡ ನೋವಾಗ್ತದೆ. ಅಬ್ಬ ಇಷ್ಟೇನಾ ಮಕ್ಕಳು ಅಂತ ಅನ್ನಿಸ್ತದೆ. ವಯಸ್ಸಾದ್ಮೇಲೆ ಮಕ್ಕಳು ಆಗಲ್ಲ, ಯಾರು ಆಗಲ್ಲ ಅನ್ನುವಂತಹದ್ದು ಈ ಒಂದು ದೃಶ್ಯದಿಂದಲೇ, ಈ ಒಂದು ಮಾತಿನಿಂದಲೇ ನಾವು ಆ ಉದಾಹರಣೆಯಾಗಿ ನಾವು ನೋಡ್ತಾ ಇದ್ದೀವಿ. ನಿಜ ಜೀವನವೂ ಕೂಡ ಹಾಗೆ ಇದೆ. ಇದು ಧಾರಾವಾಹಿ, ಅದ್ರ ವಾಸ್ತವವಾಗಿಯೂ ಕೂಡ ಜೀವನ ಹಾಗೆ ಇದೆ. ಎಲ್ಲರಿಗೂ ಕೂಡ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ ನನಗೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇಷ್ಟ ಆಗಿದ್ರೆ ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತಾನಂತ ಧನ್ಯವಾದಗಳು.